ಹಾ, ಗಟ್ಟಿಬೇಡ ಗಟ್ಟಿಬೇಡ ಗಟ್ಟಿಬೇಡ.
ಶಶಿಧರ, ನಿನಗಿದ್ದ ಹಿರಿದಾದ ಹೊಣೆಯೊಂದನ್ನು ನೀನು ಇನ್ನು ಮುಂದೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಮ್ಮ ತಂಗಿ ನಿರ್ಮಲ ಒಬ್ಬ ಸದ್ಗುಣ ಯುವಕನ ಕೈ ಹಿಡಿದು ಇನ್ನು ಮೇಲೆ ಅವಳ ಜೀವನ ಚೆನ್ನಾಗಿ ನಡೆಸುತ್ತಾಳೆ ಎನ್ನುವ ವಿಶ್ವಾಸ ನನಗಿದೆ.
ಹೌದು ಆನಂದ, ಎಲ್ಲದೂ ಎಲ್ಲವನ್ನೂ ನೀನೇ ಮಾಡಿದೆ. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು.
ಸರಿ ಶಶಿಧರ, ಇನ್ನು ಮದುವೆಯಂತೂ ನೆರವೇರಿತು. ಅತಿಥಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡುವ ಕಾರ್ಯವಿದೆ, ಎಲ್ಲರೂ ಅಲ್ಲಿಗೆ ಹೋಗೋಣ.
ಆಯ್ತು, ನಡೆಯುವಂತ.